ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಾಮೂಹಿಕ ಸಹಜ ಕೃಷಿ ಹಳದ ಮೊದಲು ಏನು ಮಾಡ್ತಾಯಿದ್ವಿ ನಾವು, ಮೊದಲೆಲ್ಲ ಸೊಪ್ಪನ್ನೆಲ್ಲ ಬೆಳೆದು ನಾವು ಮಾರ್ಕೆಟಿಂಗ್ ಮಾಡಿದ್ದು ಮೈಸೂರು ಮತ್ತು ಚಾಮರಾಜನಗರದಲ್ಲಿ ಯಶಸ್ವಿಯಾಗಿ ಅದನ್ನು ಪೂರೈಸಿದ್ದೀವಿ. ಈ ದಿನ ತರಕಾರಿಯನ್ನು ಮಾಡೋಣಂತ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಇವತ್ತು ಸ್ಟಾರ್ಟ್ ಮಾಡಿದ್ದೀವಿ. ಲ್ಯಾಟ್ರೆಲ್ಲ ಬಿಟ್ಟು ಇವಾಗ ಆ ಕಡೆಲ್ಲ ಟೊಮೆಟೊ ನಾಟಿ ಮಾಡಿದ್ದೀವಿ. ಈಗ ಇದು ಬದನೆ, ಇದು ಬದನೆ ಮತ್ತು ಗೋಸು ಮತ್ತು ಬೀಟ್ರೇಟು, ಕ್ಯಾಬೇಜು, ಇನ್ಯಾವುದು ಮೆಣಸಿ, ಮ ತರಕಾರಿ ಎಲ್ಲ ಮಟ್ಟದ ತರಕಾರಿಯನ್ನು ಒಂದು ಐದೈದು ಬೆಡ್ ರೀತಿ ಮಾಡಿ ಪ್ರತಿ ವಾರ ಸಿಗುವ ರೀತಿ ಮಾಡಿ ನಾವು ಇವತ್ತು ನಾಟಿ ಮಾಡ್ತಾಯಿದ್ದೀವಿ. ನೀವೆಲ್ಲ ನೋಡ್ತೀವಿ ಹೀಗೆ ಹದವಾಗಿ ಮಾಡಿದ್ದೀವಿ ಎಲ್ಲ ನೀರಾವರಿ ನೀರೆಲ್ಲ ಸಮೃದ್ಧಿಯಾಗಿ ಸುಡ್ತಾ ಇದೆ.
ಮಿಶ್ರ ಬೆಳೆ
ಮಿಶ್ರ ಬೆಳೆ ಮಾಡಿ ಇದು ಸಹಜ ಕೃಷಿಲಿ ಮಾಡ್ತಿರುವಂಥದ್ದು, ಯಾವುದೇ ಕೆಮಿಕಲ್ ಇಲ್ಲದೆ ಜೀವಾಮೃತ ಮತ್ತು ಕೊಟ್ಟಿಗೆ ಗೊಬ್ಬರ ಎಲ್ಲ ಸಿಂಪರಣೆ ಮಾಡಿ ಇವಾಗ ನಾಟಿ ಮಾಡ್ತಾಯಿದ್ದೀವಿ.
ಎಲ್ಲ ಮಿಕ್ಸ್
ನೆಕ್ಸ್ಟು ಇದು ಒಂದು ಹದಿನೈದು ದಿನ ಹಂತಕ್ಕೆ ಬಂದಮೇಲೆ ಮತ್ತೆ ಕೊಟ್ಟಿಗೆ ಗೊಬ್ಬರ ಹಾಕಿ ಇದನ್ನು ಬೆಡ್ ಮಾಡಿ ರೆಡಿ ಮಾಡ್ತೀವಿ ನಾವು. ಧನ್ಯವಾದಗಳು. ಭೀಮನಬೀಡು
ಹಾಕ್ಬಿಡ್ಬೇಕು ನೀರು ಇದ್ಮೇಲೆ ನಮ್ಮ ಹತ್ರ ವಾಕ ಟಮಟ ಹಾಕ್ಬಿಟ್ಟಿರ ರಾಜು,
ಗುತ್ತಿಗೆ ಇರೋದು.
ಹ್ಞೂ ಅದು ತೀರ್ ಮಾಡ್ಕೊಂಡು ಟಮಟ ಹಾಕ್ಬಿಡ್ಬೇಕು.
ಟಮಟನಾರು ಬೆಳೆದಾಯ್ತು. ಮಿಕ್ಸಿಂಗ್ ಹಾಕ ಬೆಳೆಯದ ಎಲ್ಲ.
ಎಲ್ಲರೂ ಹಾಕೊಂಡು ಮಾಡಿ ಸರ್.
ದೇವ್ರು ಒಳಕ್ಕೆ ಹೋಗೋದು ತೆಗಿಯಪ್ಪ.
ಊತಾಕ್ತೀನಿ ಈಗ ಫೋನ್.
ಸ್ಟಿಕ್ಕರ್ ಹಾಕೊಂಡ ನಾನು, ನೀವು ಹಾಕಿದ
ಏನಾದ್ರು ಪ್ರಕಾಶ ನೋಡ್ರೆ ಖುಷಿ ಆಗ್ಬಿಡ್ತದೆ. ಮತ್ತೆ
ಅದನ್ನು ಮನ್ಗೋಗೋದು ಆಸೆ ಅಲ್ಲಿ ಹಿಡಿಬೇಡ, ಇಲ್ಲಿ ಹಿಡಿಬಾ.
ಅದು ಹಿಡ್ರೆ ಪ್ರಕಾಶನ್ ಮನಿಕತ್ತಾರ ಅಷ್ಟೇ ಅದು ಹಿಡಿದ್ರೆ.
ಏನ್ರ ಬಿಸಿಲಲ್ಲಿ ಹಾಕಿದಾರೆ ರಾಜ, ಶುರು ಮಾಡ್ಬಿಟ್ರು.
ಅವ್ರು ಏನಾರ ಒಟ್ಟಿಗೆ ಈಗ ಆ ಥರ
ಬದನೆ ಚುಚ್ಚೋಣ ಅಂದ್ರ
ನಮ್ಮ ಗುಂಡ್ಲುಪೇಟೆ ತಾಲೂಕು ಹಳ್ಳದ ಮಾದಳೆ ನೋಡಿ ನೀರಿಗೇನು ಬರ ಇಲ್ಲ. ಯಾವ ರೀತಿ ನೀರಿದೆ ಅಂದರೆ ಕೇವಲ ಬರೀ ಎಷ್ಟಡಿ ಅದು ನೂರೈವತ್ತು ಅಡಿ.
ತಡಿ ಎರಡು ಲೆಂತ್ಗೆ ಹೊಡ್ತಾ ಇದೆ.
ಎಕ್ಸಾಮ್ ಇತ್ತು, ಹೋಗಿದ್ದು ಬಂದು ಬರ್ದ್ಬಿಟ್ಟು.
ಮುಗೀತಾ?
ಹ್ಞೂ ಏ ನಾಳಿದ್ದೊಂದದ.
ನೀವು ಎಷ್ಟೊತ್ತಿಗೆ ಬಂದ್ರಿ ರಾಜಣ್ಣ?
ಏ ನಾವು ಬೆಳಿಗ್ಗೆ
ಅಷ್ಟೇ ನಾವೇ ಬಂದರು.
ಸಾಲ ಇದನ್ನ ಕ್ಲೀನಾಗಿ ಕೂಟ್ಬಿಟ್ಟು
ಹಂಗಲ್ಲ, ನಮ್ಮೂರವರು ಮುಂದೆ ಮುಂದೆ ಮಕ್ಕಳ ಚಂದ್ರಂಜದಕ್ಕೆ ಹೋಗಿ ಅಂದ್ರೆ ಹಿಂದಕ್ಕೆ ಹೋಗವಲ್ಲ ಬೆಂತ ಬಾಬು.
ಗೌರವ್ರ ಪತ್ರ ಫೋನ್ ಮಾಡಿದೆ, ಎಲ್ರಿಗೂ ಊಟದ ವ್ಯವಸ್ಥೆ ಮಾಡಿದ್ದೀವಿ, ಏನು ತಲೆ ಕೆಡ್ಸ್ಕೊಬೇಡಿ.
ಎಲ್ಲೇ ಫೋನ್ ನಾ ಫೋನ್ ಮಾಡ್ತಾ ನೀನ
ಅತಿ ಶೀಘ್ರದಲ್ಲೇ ಹಳ್ಳದ ಮಾದಳೆ ಲೋಕೇಶ್ವರ ತಗೊಬರ್ತಾರೆ.
ನೀನ್ ಬಾಮೇನ ಅವ್ರಿಗೆಲ್ಲ ಹೇಳೋನಿ, ಹಿಂದಕ್ಕೆ ಹೋದ್ರಂತ ಹೆಂಗಿತ್ತು ನೋಡಿ.
ಇವ್ರ ಮಂಜ ಒಬ್ಬನೇ ಬರ್ತಿದ.
ಏನು ಈ ಬಾಳ್ ಎಷ್ಟು ಈಗ ತಂದ್ರ
ಇದು ಹಾಕ್ಬಿಡೆ, ಅದು ಸೇರೆಗೆ ಅದಕ್ಕೆ ಅದಕ್ಕೆ ಹಾಕ್ಬಿಡೆ.
ಮೂರು ಸಾವಿರ ಹಾಕಪ್ಪ ನೀವು ಬದಿ ಬರ.
ಏ ಎಲ್ಲ ಎಲ್ಲ ಈಗೆಲ್ಲ ಮಾಡೋದು ಎಲ್ಲ ಲೈನ್ ಟ್ರೈ ತಗೊಂಡು.
ಏ ಸೇರ್ವಾಗ ಹಾಕಿ ಅದ್ರ ಸೇರ್ವಾಗ ಕೊಡು, ಮುಂದ್ ಕೊಡು ಅವ್ರ ತನಕ ಅವ್ರ ತನಕ.
ಆರ್ಗ್ಯಾನಿಕ್ ಮರ ಮರ ಆ ಕಡೆ ಸ್ವಲ್ಪ ಈ ಸೈಡ್ ಕಡೆ.
ಏ ಇವ್ರು ನಿಧಾನ ಕೇಳಲ್ಲ ಕಣ, ಮೊಕ್ತಿ ಕಣ ಕೇಳಿ ಬಿಡ್ರಿಕಪ್ಪ ಏನು.
ಇದೇನು ಇಲ್ಲಿ ಬಂದ್ರು ನೋಡ.
ಹತ್ತಿಂದೆ ಬಣಿ, ಹತ್ತಿಂದ್ಯಾ ಹತ್ತಿಂದೆ ಬಣಿ ಹಂಗ.
ಏ
ಏ ಮರ್ನ ಕೇಳಿದ್ರಿ.
ಆ ಕಿರಣು ತಡಿ ತಗ.
ಇಲ್ಲಿದೆಯಪ್ಪ.
ಸಣ್ಣ ಇವು ಕಮ್ಮಿ ಸ್ಟಾಪ್ ಜಾಸ್ತಿ ಇರ್ತಾ ಆರಾಮ್ ಮಾಡಿ.
ಮಣ್ಣು ಕೆಳಕ್ಕೆ ಹೆಂಗ್ ಮಟ್ಟ ಐತೆ ಅಂತ ನೋಡ್ಬೇಕದು, ಒಂದು ಕ್ಯಾಮ್ರಾ ಬರ್ಬೇಕು.
ನೀ ಕಾಕಂಡೇನೋ ಸಾಕು. ನಿಧಾನ ನಿಧಾನ ನಿಧಾನ.
ನೀವು ತೆಗೆದು ಹೆಂಗಿದ್ದು ಅಲ್ಲಿ ತಂದು ನಿಲ್ಸಿ ತೆಗೆದ್ರಿ ಒಂದು ಕಡಿ ತಗೊಳ್ಳಿ. ಸಾಕು ಸಾಕು ಬಿಡ್ರಿ ನೀದ.
ಆಚೆ ಇರಿ ಇರಿ.
ನಿಧಾನ ಕಣ್ರಿ.
ಕೊಡ್ರ ಮತ್ತೆ
ಯಾರನ್ನ ಕಟ್ಕೊಂಡಿಲ್ಲ
ಸಬ್ಸಿಗೆ ಇದು ಬಿ ಎನ್ ಬಿಡು ದೋಣ್ಣವರು ಬಿತ್ತನೆ ಮಾಡ್ತಿದ್ದಾರೆ. ನೋಡೋಣ ಅವ್ರ ಕೈ ಗುಣ ಹೇಗೆ ಬರುತ್ತೆ ಅಂತ.
ಎಲ್ಲ ತೋರ್ಸೋದು ಇಲ್ಲಿ.
ಪಾಲಕ್ಕು ಕೂತ್ನೂರು ಗಣೇಶ್ ಅವರು ಬಿತ್ತನೆ ಮಾಡ್ತಿದ್ದಾರೆ. ನೋಡೋಣ ಇವ್ರ ಕೈ ಗುಣ ಎಷ್ಟು ಚೆನ್ನಾಗಿ ಬರ್ಬೋದು ನಮ್ಮ ಸಹಜ ಕೃಷಿಲಿ ಅಂತ.
ಇದು ಎರಡು ಮೂಟ, ಅದೊಂದೊಂದು ಮೂಟ.
ಹಳಮದಲ್ಲೇ ಲೋಕೇಶ್ ಅವರು ಮೆಂತೆ ಬಿತ್ತನೆ ಮಾಡ್ತಿದ್ದಾರೆ. ನೋಡೋಣ ಇವ್ರ ಕೈ ಗುಣ ಹೇಗೆ ಬರ್ಬೋದು. ಕೊತ್ಮೂರಿ ಭೀಮಬಿಡಿ ಚಂದ್ರು ಮತ್ತು ಕೊಳ್ಳಿ ಸ್ವಾಮಿಯವರು ನಮ್ಮ ಹಾಕಿದ್ದಾರೆ. ನೋಡೋಣ. ಯಾವುದಿದು ಗೊಬ್ಬರ? ಎರೆಹುಳು ಗೊಬ್ಬರನಾ?
ಎರೆಹುಳು.
ಎರೆಹುಳು ಗೊಬ್ಬರ ಎರೆಹುಳು ಗೊಬ್ಬರ ಮತ್ತು ಕೊಟ್ಟಿಗೆ ಗೊಬ್ಬರ ಎಲ್ಲ ಸೊಪ್ಪಿಗೆ ಬೆಡ್ಡಿಗೆ ಮಿಶ್ರಣ ಮಾಡ್ತಿರ್ಬೋದು. ನೋಡ್ತಾ ಇರ್ಬೋದು ನೀವು. ಕೆಲ ಜೀವಾಮೃತ ಹಾಕಿ ಆವಾಗಲೇ ಮಾಡಿದಂಥ ಕೊಟ್ಟಿಗೆ ಗೊಬ್ಬರ ಇದು.
ಎರಡು ಇದು.
ಇಲ್ಲ, ಅದು ಅಲ್ಲಿ ಎತ್ಕ ಬನ್ನಿ ಹೋಗಿ.
ಒಂದು ಮೂಟೆ ತಗೋಬೇಕು.
ಈ ರೀತಿಯಾಗಿ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ಮತ್ತೆ ಮುಂದಿನ ವಾರ ಇದೇ ರೀತಿ ಮಾಡಿ ಪ್ರತಿ ವಾರ ಪ್ರತಿದಿನ ಸೊಪ್ಪು ಸಿಗಬೇಕು ಮಾರ್ಕೆಟಿಂಗ್, ಆ ರೀತಿ ಮಾಡ್ತಾಯಿದ್ದೀವಿ. ಈ ಕಡೆ ತರಕಾರಿ ಬೆಳೆ ಇಲ್ಲಿಂದ ಅಲ್ಲಿವರೆಗೂ ಸೊಪ್ಪಿನದು. ನೆಕ್ಸ್ಟು ಮುಂದಿನ ತಿಂಗಳು ಮೇಲ್ಗಡೆ ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ.
ಹಾಂ, ಆಗ ಆಗಿರ್ತಾನ. ಹಾಂ, ಅವೆರಡು ಬೇರೆ ಮಾಡ್ಕಣ, ಇದೊಂದು ಬೇರೆ ಮಾಡ್ಕ.